ವೀಕ್ಷಕರಿಗೆಲ್ಲ ನನ್ನ ವಂದನೆಗಳು. ನಾನು ನಿಮ್ಮ ಯಕ್ಷಕುವರಿ ಕಾಂಚಿಕಾ ಭಟ್. Yaksha Karnika ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದೇ ಮೊದಲನೇ ಸಾರಿ ಬರ್ತಾ ಇದ್ದೀರಂದ್ರೆ ದಯವಿಟ್ಟು ಮರೆಯದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ ಪೇಜ್ ಕೂಡ ಇದೆ ನಂದು Yaksha Karnika ಅಂತ, ಅದರಲ್ಲೂ ಕೂಡ ನನ್ನ ಫಾಲೋ ಮಾಡಬಹುದು. ಅದರಲ್ಲೂ ನನ್ನ ವಿಡಿಯೋಗಳು, ಲಿಂಕ್ಗಳು, ನನ್ನ ಕುಣಿತದ ವಿಡಿಯೋಗಳು ಎಲ್ಲ ಸಿಗ್ತದೆ ನಿಮ್ಗೆ, ಅದನ್ನು ಕೂಡ ನೋಡಬಹುದು ನೀವು. ಇವತ್ತು ನಾನು ಮಾತಾಡ್ಲಿಕ್ಕೆ ಬಂದಂತಹ ವಿಷಯ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಗೆಜ್ಜೆ ಪೂಜೆ ಬಗ್ಗೆ ಹೇಳ್ತೇನೆ. ಚೌಕಿ ಮನೆಯಲ್ಲಿ ನಡೆಯುವಂತಹ ಹೇಗೆ ಗೆಜ್ಜೆ ಪೂಜೆ ಆಗ್ತದೆ, ಹೇಗೆ ಅದನ್ನ ಕಟ್ಟಿಕೊಳ್ತಾರೆ, ಏನೇನ್ ಮಾಡ್ತಾರೆ ಅದನ್ನೆಲ್ಲ ಹೇಳ್ತೇನೆ ಅಂತ ಹೇಳಿದ್ದೆ. ಈ ಗೆಜ್ಜೆ ಪೂಜೆ ಚೌಕಿ ಮನೆಯಲ್ಲಿ ಹೇಗಾಗ್ತದೆ ಅಂತಂದ್ರೆ, ಈ ವೇಷಧಾರಿ ಫಸ್ಟ್ ಮೇಕಪ್ ಎಲ್ಲ ಹಾಕಿ ಎಲ್ಲ ಮೇಕಪ್ ಮುಗೀತು ಅಂತ ಹೇಳಾದ್ಮೇಲೆ ಫಸ್ಟ್ ಮಾಡುವಂತಹ ಕೆಲಸ ಗೆಜ್ಜೆ ಕಟ್ಟಿಕೊಳ್ಳುವುದು. ಈ ಗೆಜ್ಜೆ ಕಟ್ಟಿಕೊಳ್ಳುವಾಗ ನಮಗೆ ಗೆಜ್ಜೆ ಅಂದ್ರೆ ದೇವರಿಗೆ ಸಮಾನ ಆಯ್ತಾ. ಆ ಗೆಜ್ಜೆಯನ್ನ ಹಿಡಿದು ದೇವರಲ್ಲಿ ಪ್ರಾರ್ಥಿಸಿ ಆ ಗೆಜ್ಜೆಯನ್ನ ಕಟ್ಟಿಕೊಳ್ತಾರೆ. ಈ ಗೆಜ್ಜೆ ಅಂದ್ರೆ ಅದರಲ್ಲಿ ಎರಡು ಮೂರು ಭಾಗಗಳು ಇದೆ. ಈ ಕಲಾವಿದರು ರೆಗ್ಯುಲರ್ ಆಗಿ ಯಕ್ಷಗಾನ ಮಾಡ್ತಾ ಇರೋದ್ರಿಂದ ಈ ಯಕ್ಷಗಾನ ಹೀಗೆ ನಂದು ಕರಿಯರ್ ಮುಂದುವರಿಲಿ, ನೀನ್ ನನ್ಗೆ ಅನುಗ್ರಹಿಸು ದೇವ್ರೆ, ಹಾಗೂ ಇವತ್ತಿನ ಯಕ್ಷಗಾನ ತುಂಬಾ ಚೆನ್ನಾಗಿ ಮೂಡ್ ಬರ್ಲಿ, ರಂಗಸ್ಥಳದಲ್ಲಿ ಒಳ್ಳೆ ರೀತಿಯಲ್ಲಿ ಕುಣಿಯುವ ಹಾಗೆ ನನ್ನನ್ನ ಅನುಗ್ರಹಿಸು, ಈ ತರ ಎಲ್ಲ ಭಾವನೆಗಳಿಂದ ದೇವರನ್ನ ಬೇಡಿಕೊಳ್ತಾರೆ ಆಯ್ತಾ. ಈ ಗೆಜ್ಜೆಯನ್ನ ಪೂಜೆ ಮಾಡಿ ದೇವರಲ್ಲಿ ಬೇಡಿಕೊಂಡು ಕಾಲಿಗೆ ಕಟ್ಟಿಕೊಳ್ತಾರೆ. ಕಾಲಿಗೆ ಕಟ್ಟಿಕೊಂಡು ಆದ್ಮೇಲೆ ಸಹ ಅವರು ಗೆಜ್ಜೆಯನ್ನ ಕಟ್ಟಿಕೊಂಡು ಕಾಲಿಗೆ ಚಪ್ಪಲಿ ಹಾಕುವ ಹಾಗೆ ಇಲ್ಲ. ಅದು ಯಕ್ಷಗಾನದಲ್ಲಿ ರೂಲ್ಸ್. ಯಾಕಂದ್ರೆ ನಾವು ಗೆಜ್ಜೆಯನ್ನ ದೇವ್ರು ಅಂತ ಪೂಜೆ ಮಾಡಿದಾಗ ಹೇಗೆ ಚಪ್ಪಲಿ ಎಲ್ಲ ಹಾಕೊಳ್ಳಿಕ್ ಆಗ್ತದಲ್ವಾ. ಹಾಗಾಗಿ ಕಲಾವಿದ್ರು ಎಲ್ಲಿಗೆ ಹೋಗೋದಾಗ್ಲಿ, ಈಗ ಈಗ ಏನಾಗ್ತದೆ, ಈಗ ಬೆಂಗಳೂರಲ್ಲಿ ಈ ಶಿವರಾತ್ರಿ ಟೈಮಲ್ಲಿ ನೀವು ನೋಡಿರ್ಬೋದು, ಈಶ್ವರನ ವೇಷ ಹಾಕೊಂಡು ಎರಡ್ ಮೂರ್ ಕಡೆ ಯಕ್ಷಗಾನ ಮುಗಿಸ್ಕೊಂಡು ಹೋಗುವಂತ ಕಲಾವಿದ್ರು ಇದ್ದಾರೆ ನಮ್ಮಲ್ಲಿ, ಗೊತ್ತಾಯ್ತಾ. ಈ ಈಶ್ವರನ ವೇಷ ಹಾಕೊಂಡು ಕಾರ್ ಓಡಿಸ್ಕೊಂಡು ಹೋಗಿ ಪೊಲೀಸರು ನೋಡಿ ಆಶ್ಚರ್ಯಪಟ್ಟು ಇವೆಲ್ಲ ನಡೆದಿದೆ ನಮ್ಮಲ್ಲಿ. ಹಾಗಾಗಿ ಆ ತರ ಸಿಚುವೇಶನ್ ನಲ್ಲೂ ಸಹ ಕಲಾವಿದ್ರು ಕಾಲಿಗೆ ಚಪ್ಪಲಿ ಹಾಕೋದಿಲ್ಲ, ಗೊತ್ತಾಯ್ತಾ. ಯಕ್ಷಗಾನದಲ್ಲಿ ಒನ್ಸ್ ನಾವು ಗೆಜ್ಜೆ ಕಟ್ಟಿದ ಮೇಲೆ ಚಪ್ಪಲಿ ಹಾಕುವ ಹಾಗಿಲ್ಲ, ಅಥವಾ ಕೆಲವಿಷ್ಟು ಈ ಗಲೀಜು ಮಲಿನ ಪ್ರದೇಶಗಳಿರುತ್ತಲ್ಲ ಅಲ್ಲೆಲ್ಲ ಹೋಗುವ ಹಾಗಿಲ್ಲ. ಇವೆಲ್ಲವೂ ಗೆಜ್ಜೆ ಕಟ್ಟಿಕೊಂಡ ಗೆಜ್ಜೆ ಕಟ್ಟಿ ಆದ ಮೇಲೆ ನಡೆಯುವಂತಹ ಪದ್ಧತಿಗಳು. ಈ ಗೆಜ್ಜೆ ಪೂಜೆ, ಗಣಪತಿ ಪೂಜೆ ಇವೆಲ್ಲವೂ ಚೌಕಿ ಮನೆಯಲ್ಲಿ ಬಹಳ ಪ್ರಮುಖವಾದ ಅಂಶವಾಗಿರ್ತದೆ ಆಯ್ತಾ. ಈ ವಿಡಿಯೋದಲ್ಲಿ ನೀವು ಗೆಜ್ಜೆ ಪೂಜೆ ಹೇಗೆ ನಡೀತದೆ, ಗೆಜ್ಜೆಗೆ ಎಷ್ಟು ಪ್ರಮುಖವಾದ ಅಂಶವನ್ನ ಕೊಟ್ಟಿದ್ದಾರೆ ಯಕ್ಷಗಾನದಲ್ಲಿ, ಇವೆಲ್ಲ ತಿಳ್ಕೊಂಡ್ರಿ. ಮುಂದಿನ ವಿಡಿಯೋದಲ್ಲಿ ನಾನು ಗಣಪತಿ ಪೂಜೆ ಹೇಗಾಗ್ತದೆ, ಚೌಕಿ ಮನೆಯಲ್ಲಿ ಏನೇನಿಟ್ಟು ಗಣಪತಿ ಪೂಜೆಯನ್ನ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಏನೇನ್ ಹೇಳ್ತಾರೆ, ಇವನ್ನೆಲ್ಲ ತಿಳಿಸ್ಕೊಡ್ತೇನೆ. ಈ ಯಕ್ಷಕಾರ್ಣಿಕ ಚಾನೆಲ್ ಮೂಲಕ ನಾವು ಯಕ್ಷಗಾನ ತರಬೇತಿ ಕೇಂದ್ರ ಬಡಗುತಿಟ್ಟಿನ ನೃತ್ಯ ತರಬೇತಿ ಕೇಂದ್ರವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ ಬೆಂಗಳೂರಿನ ನೆಲಮಂಗಲದಲ್ಲಿ. ಯಾರ್ಯಾರಿಗೆ ಯಕ್ಷಗಾನದಲ್ಲಿ ಇಂಟ್ರೆಸ್ಟ್ ಇದೆ, ಯಾರಿಗೆ ಆಸಕ್ತಿ ಇದೆ, ಅವರೆಲ್ಲ ಬಂದು ನನ್ನನ್ನ ಜಾಯಿನ್ ಆಗಬಹುದು. ಯಾವುದೇ ವಯಸ್ಸಿನ ಅಭ್ಯಂತರ ಇಲ್ಲ. ನನ್ನ ನಂಬರ್ ಡಿಸ್ಪ್ಲೇ ಆಗ್ತದೆ ಸ್ಕ್ರೀನ್ ಅಲ್ಲಿ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಎಲ್ಲ ಡೀಟೇಲ್ಸ್ ಸಿಗ್ತದೆ. ಹಾಗಾಗಿ ಈ ಯಕ್ಷಕಾರ್ಣಿಕ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ, ಹಾಗೂ ಫೇಸ್ಬುಕ್ ಪೇಜ್ ಅಲ್ಲಿ ಯಕ್ಷಕಾರ್ಣಿಕ ಚಾನೆಲ್ ನ ಪೇಜ್ ಅನ್ನ ಫಾಲೋ ಮಾಡಬಹುದು. ನಮಸ್ಕಾರ.